ಹಾಯ್, ನಮಸ್ತೆ. I Mister Nagaraj Kudapali, Ranebennur. ನಾನು advocate, agriculturist and an artist. ನಾಳೆ ಹದಿಮೂರು ಎಂಟು ಇಪ್ಪತ್ತ್ನಾಲ್ಕರಂದು ಉಕ್ಕಡಗಾತ್ರಿಯಲ್ಲಿ, ಹರಿಹರ ತಾಲೂಕು, ಅಂದ್ರೆ ರಾಣೆಬೆನ್ನೂರು ನಿಯರ್ ಆಗುತ್ತೆ, ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಹರಿಹರದಿಂದ ಇಪ್ಪತ್ತಾರು ಕಿಲೋಮೀಟ್ರ್ ಆಗುತ್ತೆ. ಹೊನ್ನಾಳಿಯಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಎಲ್ಲ ಮಾರ್ಗಗಳಿಂದ ಹಿರೇಕೆರೆ ಕಡೆಯಿಂದ ಬರ್ಬೋದು. ಹಿರೇಕೆರೆ, ತುಮ್ಮಿನಕಟ್ಟಿ, ರಟ್ಟೀಹಳ್ಳಿ ಈ ಮಾರ್ಗ. ಮತ್ತು ಹಲಿಗೇರಿ ಮಾರ್ಗದಿಂದ ಕುಪ್ಪೆಲೂರು, ಉಕ್ಕಡಗಾತ್ರಿ ಮಾರ್ಗ ಬರ್ಬೋದು. ಮತ್ತು ಆ ಕಡೆ ದಾವಣಗೆರೆಯಿಂದ ಭಾನುವಳ್ಳಿ, ನಂದಿಗುಡಿ ಬ್ರಿಡ್ಜ್ ಮೇಲೆ, ತುಮ್ಮಿನಕಟ್ಟಿ ಮೇಲೆ ಬರ್ಬೋದು. ಮತ್ತು ಈ ರೀತಿ ರಾಣೆಬೆನ್ನೂರು ಕಡೆಯಿಂದಾದರೆ ಈ ಹಲಿಗೇರಿಯಿಂದ ಕುಪ್ಪೆಲೂರು, ಉಕ್ಕಡಗಾತ್ರಿ ಈ ರೀತಿ ಮಾರ್ಗ ಇದೆ. Twenty kilometre away from Ranebennur, twenty five kilometre away from Harihar and twenty five to thirty kilometre away from Honnali, the thirty five to forty kilometre away from Hirekerur. ರಟ್ಟಳ್ಳಿಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಇಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ನಾಳೆ ಹದಿಮೂರನೇ ತಾರೀಕು ಸ್ವಲ್ಪ ನಮ್ಮ ಫಾದರ್ದು ಸ್ವಲ್ಪ ಏನೋ ಫಂಕ್ಷನ್ ಮಾಡ್ತಾಯಿದ್ವಿ. ಸೊ ಅದರ ನಮ್ಮ ಫಾದರ್ ಸವಿ ನೆನಪಿಗೋಸ್ಕರ ಒಂದು ಡ್ರಾಮವನ್ನು ಊರಲ್ಲಿ ಹಮ್ಮಿಕೊಂಡಿದ್ವಿ. ಶ್ರೀ ಗುರು ನಾಟ್ಯ ಸಂಘ ಅದರ ಕೆಳಗೆ ಊರಲ್ಲಿಯ ಗ್ರಾಮಸ್ಥರ ಸಹಯೋಗದೊಂದಿಗೆ ಹಲವಾರು ಕಲಾವಿದರು ಮತ್ತು ಸಿನಿಮಾ ನಟ ನಟಿಯರು, ಖ್ಯಾತ ಚಿತ್ರನಟಿ ನೀತಾ ಮೇಂದ್ರಿಗೆ ಬಿಜಾಪುರದವ್ರು ಬರ್ತಾರೆ ಮತ್ತು ಇನ್ನೂ ಅಲ್ಲಿಂದ ಕಲಾವಿದರು ಭಾಳ ಮಂದಿ ಬರ್ತಾರೆ. ದಾವಣಗೆರೆಯ ಪ್ರಮುಖ ಕಲಾವಿದರು ಬರ್ತಾರೆ. ನಾನು ಪ್ರಮುಖ ಪಾತ್ರದಲ್ಲಿ ಪತ್ತೇದಾರಿ ಶ ನಾಟಕ, the murder ಅನ್ನೋ ನಾಟಕ. The murder ಅಂದರೆ ನಾಟಕ ಇದು ಪತ್ತೇದಾರಿ, ಒಂದು ಕೊಲೆಯ ಸುತ್ತ ಸಮಾಜಕ್ಕೆ ಏನು ಮೆಸೇಜ್ ಹೋಗ್ತದೆ, ಮತ್ತು ಈ ಹೆಣ್ಣುಮಕ್ಕಳಿಗೆಲ್ಲ ಡೈವರ್ಸ್ ಕೇಸು ಮತ್ತು ಮೇಂಟೆನೆನ್ಸ್ ಕೇಸು ಕೋರ್ಟ್ ತುಂಬ ಆಗಿದ್ದಾವೆ. ಸೊ ಆ ಮೇಂಟೆನೆನ್ಸ್ ಕೇಸ್ನಾಗೆ ಕೋರ್ಟ್ನಾಗೆ ಹೆಣ್ಮಕ್ಳಿಗೆ ಯಾವ ರೀತಿ ಸಹಾಯ ಸಿಗ್ತದೆ, ಇದು ಕಾನೂನು ಮತ್ತು ಸಮಾಜದ ಅರಿವು ಮಾಡ್ತಕ್ಕಂಥ ಒಂದು ಮೆಸೇಜ್ ಇರ್ತಕ್ಕಂಥ, ಅಶ್ಲೀಲತೆ ಇಲ್ಲದಂಥ ಒಂದು ಕಾನೂನು ಒಂದು ಇದನ್ನು ನಾಟಕವನ್ನು ನಾನೇ ರಚನೆ ಮಾಡಿದ್ದೇನೆ. ಇದರಲ್ಲಿ ಒಬ್ಬ ಡಿ ಎಸ್ ಪಿ ಪಾತ್ರ ಬರ್ತದೆ, ಒಬ್ಬ ಪಿ ಎಸ್ ಐ ಪಾತ್ರ ಬರ್ತದೆ, ಒಬ್ಬ ಲಾಯರ್ ಪಾತ್ರ ಬರ್ತದೆ, ಗೌರ್ಮೆಂಟ್ ಲಾಯರ್ ಪಾತ್ರ ಬರ್ತದೆ. ಹಲವಾರು ಲಾಯರ್ಗಳು ಇದರಲ್ಲಿ ಭಾಗವಹಿಸ್ತಾರೆ. ಸುಮಾರು ಹತ್ತರಿಂದ ಹದಿನೈದು ಮಂದಿ ಲಾಯರ್ಸು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಪಾತ್ರಧಾರಿಗಳಲ್ಲ, ನಿಜವಾಗಿ ಲಾಯರ್ಸೇ ಬರ್ತಾರೆ. ಕೋರ್ಟ್ನಲ್ಲಿ ಏನು ನಡೀತಿದೆ ಆ ಕೋರ್ಟ್ ಸೀನು ಎರಡು ಮೂರು ಸೀನ್ ಬರ್ತವೆ. ಆಮೇಲೆ ಪತ್ತೇದಾರಿ ಪೊಲೀಸ್ ಇನ್ವೆಸ್ಟಿಗೇಷನ್ ಹೇಗೆ ಮಾಡ್ತಾರೆ, ಹೇಗೆ ಮರ್ಡರ್ನ ಪೋ ಸಿದ್ಧ ಮಾಡೋಕೆ ಹೋಗ್ತಾರೆ, ಆದರೆ ಕೋರ್ಟ್ನಲ್ಲಿ ಯಾವ ರೀತಿ ಫೇಲ್ ಆಗ್ತಾರೆ, ನಿಜವಾದ ಅಪರಾಧಿಗೆ ಯಾಕೆ ಶಿಕ್ಷೆ ಆಗೋದಿಲ್ಲ, ಅಥವಾ ತಪ್ಪು ಮಾಡ್ಲಾರ್ಗೆ ಯಾಕೆ ಶಿಕ್ಷೆ ಆಗ್ತದೆ, these are all depending upon their responsibility ಇರ್ತದೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೋಗ್ತದೆ. ಸಮಾಜಕ್ಕೆ ಏನು ಮೆಸೇಜ್ ಅಂದರೆ, ಈ ರೀತಿ ಅಕ್ರಮವನ್ನು ಮತ್ತು ಕ್ರಿಮಿನಲನ್ನು ಮಾಡ್ಬೋದಾ ಮಕ್ಕಳನ್ನ, ನಾವೆಲ್ಲ ಕ್ರಿಮಿನಲ್ ಆಗ್ಬೋದಾ, ಆದರೆ ಪರಿಣಾಮ ಏನಾಗ್ತದೆ, ಆ ಮನೆತನ ಏನಾಗ್ತದೆ, ಅವ್ರ ಡಿಪೆಂಡೆನ್ಸ್ ಏನಾಗ್ತದೆ, ಸೊಸೈಟಿ ಏನಂತದೆ, ಇಂಥ ಎಲ್ಲ ಚಿತ್ರಗಳನ್ನು ಹೆಣೆದಿರುವಂಥ ಒಂದು ಹಲವಾರು ಆಯಾಮಗಳಿಂದ, ಆಮೇಲೆ ಹಲವಾರು ಡ್ಯುವಲ್ ಡ್ಯಾನ್ಸು, ಕಾಮಿಡಿ, ಅಶ್ಲೀಲತೆ ಮೊದಲೇ ಇಲ್ಲ.
ದುಃಖನೂ ಬರ್ತದೆ, ಟ್ರಾಜಿಡಿ ಬರ್ತದೆ, ದುರಂತ ಬರ್ತದೆ, ಮರ್ಡರ್ ಆಗ್ತವೆ. ಸೊ ಮರ್ಡ್ರ್ ಹೇಗೆ ನಡೀತವೆ ಅನ್ನೋದನ್ನು ಕೂಲಂಕುಷವಾಗಿ ಅದನ್ನು ಜನರಿಗೆ ತೋರಿಸ್ತವೆ ನಾಟಕದ ರೂಪದಲ್ಲಿ. ಹಾಗೆ ಮುಂದೆ ಲಾಸ್ಟ್ ಮೆಸೇಜೇನು, ಈ ರೀತಿ ಆಗಬಾರ್ದು, ಸಮಾಜ ತಪ್ಪು ದಾರಿಗೆ ಹೋಗಬಾರ್ದು, ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು, ಸಂವಿಧಾನವನ್ನು ಒಪ್ಪಬೇಕು, ಕಾನೂನನ್ನು ಒಪ್ಪಬೇಕು, ಸಮಾಜವನ್ನು ಗೌರವಿಸಬೇಕು, ಹೆಣ್ಣು ಮಕ್ಕಳನ್ನು ಗೌರವಿಸಬೇಕು ಅನ್ನೋ ಒಂದು ಥಿಯರಿಯನ್ನು ಇಟ್ಕೊಂಡು ಇಡೀ ಕುಟುಂಬ ಸಮೇತ ಬಂದು ನೋಡುವಂಥ ನಾಟಕ. ದೇಣಿಗೆಯನ್ನು ಅವರಾಗಿ ಕೊಟ್ಟರೆ ಕಂಪ್ನಿಗೆ ತೊಗೋತೀವಿ. ಯಾಕಂದರೆ ಬಡ ಕಲಾವಿದರೆಲ್ಲ ಪಾತ್ರ ಮಾಡ್ತಾರೆ, ದೇಣಿಗೆಯನ್ನು ಕೊಡುವವರು ಅವರಿಗೆ ಇಷ್ಟವಾಗಿ ಅವರು ಕೊಡ್ಬೋದು. ಕೊಟ್ಟರೆ ಅದನ್ನು ನಾವು ಅವರಿಗೆ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದನ್ನು ಎಷ್ಟು ಕಲೆಕ್ಟ್ ಆಗ್ತದೆ, ಕಲೆಕ್ಟ್ ಮಾಡಿದವ್ರ ಹೆಸರು ಬರೆಸಿದರೆ ಅವ್ರ ಹೆಸರನ್ನು ಸಾವಿರದಿಂದ ಐದು ಸಾವಿರದ ಜಾಸ್ತಿ ಲೀಸ್ಟ್ ಬರೆಸಿದರನ್ನು ಮೈಕ್ನಲ್ಲಿ ಅವ್ರ ಹೆಸರನ್ನು ಪ್ರಸಾರ ಮಾಡಲಾಗುವುದು. ನಾನೇ ಮಾಡ್ತೀನಿ, ಇಲ್ಲ ಹೀರೋಯಿನ್ ಆದವ್ರು ಮಾಡ್ತಾರೆ. ಸೊ ಕಾರಣ ನಾಳೆ ಒಂಬತ್ತು ಗಂಟೆಗೆ, ಅಂದರೆ ಹದಿಮೂರು ಎಂಟು ಇಪ್ಪತ್ತ್ನಾಲ್ಕನೇ ಮಂಗಳವಾರ ರಾತ್ರಿ ಒಂಬತ್ತು ಗಂಟೆಗೆ ನಾಟಕ ಚಾಲು ಆಗ್ತದೆ. ಕಾರಣ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ಬೇಕು. ಉಕ್ಕಡಗಾತ್ರಿ ಸ್ಥಳ ಉಕ್ಕಡಗಾತ್ರಿ. ಆದ್ದರಿಂದ ದಯವಿಟ್ಟು ನನ್ನ ಅಭಿಮಾನಿಗಳೆಲ್ಲರೂ ಎಲ್ಲ ಕಡೆಯಿಂದ ಯಾವುದು ತ್ರಾಸು ತಗೊಳ್ಳದೆ ಬಂದು ದಯವಿಟ್ಟು ನೋಡಿ, ಕಲಾವಿದರಿಗೆ ಆಶೀರ್ವಾದ ಮಾಡಿ ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊತೀನಿ. Nagaraj Kudapali ಕಲಾವಿದ, ನಾನೇ ಬರೆದಂಥ ನಾಟಕ, ಬನ್ನಿ ನೋಡಿ, ಚೆನ್ನಾಗಿದೆ, ಅಶ್ಲೀಲತೆ ಇಲ್ಲ, ಬಹಳ ಸುಂದರವಾಗಿ ಕ್ಷಣ ಕ್ಷಣಕ್ಕೂ ಸಹ ಒಂದು ಕ್ರಿಯೇಟಿವ್ ಇರ್ತಕ್ಕಂಥ ಹೊಸ ಥರವಾದಂಥ ಹಾಡು, ಸಿನಿಮಾ ಹಾಡುಗಳು ಮತ್ತು ನಾಟ್ಯ, ಸಂಗೀತ, ದೊಡ್ಡ ದೊಡ್ಡ ಹೀರೋಯಿನ್ಸ್ಗಳ ಡ್ಯಾನ್ಸ್ಗಳು, ಇವೆಲ್ಲ ಜನರನ್ನು ತಣಿಸ್ತವೆ. ಅಶ್ಲೀಲ ಡ್ಯಾನ್ಸ್ಗಳಲ್ಲ, ಎಲ್ಲ ಅಗದಿ ಪದ್ಧತಿ ಸೇರಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿಯವರ ಏನು ಇರ್ತದ್ವಲ್ಲ ಆ ಟೈಪು ಇದು ಸಿನಿಮಾ ಟೈಪೇ ನಾಟಕ ಇದು. The murder ಪತ್ತೇದಾರಿ ನಾಟಕ. ದಯವಿಟ್ಟು ಎಲ್ಲರೂ ಬನ್ನಿ, ನೋಡಿ, ಆನಂದಿಸಿ, ನಮ್ಮನ್ನು ಆಶೀರ್ವದಿಸಿ, ಹರಸಿ. ಜೈ ಹಿಂದ್, ಸಿರಿಗನ್ನಡಂ ಗೆಲ್ಲಿಗೆ. ನಮಸ್ಕಾರ.